ಕೃಷ್ಣಾ ನದಿ ತೀರದ ಜನರಿಗೆ ತಪ್ಪದ ಪ್ರವಾಹ ಭೀತಿ. ರಾಧಾನಗರಿ ಡ್ಯಾಂನಿಂದ ಭೋಗಾವತಿ ನದಿಗೆ 10,000 ಕ್ಯೂಸೆಕ್ ನೀರು ಬಿಡುಗಡೆ. ಮಹಾರಾಷ್ಟ್ರದ ಕೊಲ್ಹಾಪುರ ಜಿಲ್ಲೆಯಲ್ಲಿರುವ ರಾಧಾನಗರಿ ಜಲಾಶಯ ಸಂಪೂರ್ಣ ಭರ್ತಿಯಾದ ಹಿನ್ನೆಲೆ ಜಲಾಶಯದ ಮೂರು ಸ್ವಯಂಚಾಲಿತ ಗೇಟುಗಳು ಓಪನ್. ನದಿ ತೀರದ ಜನರಿಗೆ ಜಾಗೃತವಾಗಿರುವಂತೆ ಸೂಚನೆ. ಕಳೆದ 4 ದಿನಗಳಿಂದ ಸಾತಾರದ Koyna ಜಲಾಶಯದಿಂದ ನೀರು ಹರಿದು ಬರುತ್ತಿರುವ ನೀರು ಕೃಷ್ಣಾ ನದಿಗೆ ನೀರಿನ ಮಟ್ಟ ಹೆಚ್ಚಾಗಿ ಪ್ರವಾಹದ ಎದುರಾಗುವ ಸಾಧ್ಯತೆ.
आणि काढा मला मला पाठवतो व्हॉट्सअपला. बरोबर.